ನಾಲ್ಕು ಕೇಂದ್ರ ಸಚಿವರ ಮನೆ ಮುಂದೆ ಹೋರಾಟದ ಉದ್ದೇಶ ಏನಂದರೆ, ದೊಡ್ಡ ಸಮಸ್ಯೆ ಏನಂದರೆ ಇವತ್ತಿನ ದಿವಸ ಮೊಟ್ಟ ಮೊದಲನೇದಾಗಿ ಹೇಳಬೇಕಂದ್ರೆ ಕೇಂದ್ರ ಸರ್ಕಾರ 4 ಕೋಡ್ಗಳೇನು ತಂದ್ರಲ್ಲ, ಅದು ಅಂಗನವಾಡಿಗೆ ಎಷ್ಟು ಮಾರಕದ ಅಂದ್ರೆ ದೊಡ್ಡ ಪ್ರಮಾಣದಾಗ ಮಾರಕದ. ಹೋರಾಟದ ಹಕ್ಕನ್ನೇ ಮೊಟಕುಗೊಳಿಸೋದು, ಹೋರಾಟ ನಿರ್ನಾಮ ಮಾಡೋಂಥ ಅನ್ನೋಂಥದ್ದು ಒಂದು. ಎರಡನೇದು ಮೇನಾಗಿ ಹೇಳ್ಬೇಕಂದ್ರೆ 2018ರಿಂದ ಕೇಂದ್ರ ಸರ್ಕಾರ ಬಿಡಿಗಾಸು ಕೂಡ ಏನೂ ಬಿಡುಗಡೆ ಮಾಡಲಿಲ್ಲ. ಮತ್ತು ಇನ್ಸೆಂಟಿವ್ ಅಂದ್ರೆ ದಿನ ಘಟಕದ ವೆಚ್ಚ ಹೆಚ್ಚು ಮಾಡೋದಲ್ಲೇ 60ರಿಂದ 40ಕ್ಕೆ ಅನುಪಾತ ಕೇಳ್ದವು, 90ರಿಂದ 60, 60ರಿಂದ 40 ಅನುಪಾತ ಕೇಳ್ದದ. ಅಂದ್ರೆ ದಿನೇ ದಿನ ಬೇಡಿಕೆ ಏರಿ GST ಪ್ರಕಾರ ಬೇಡಿಕೆ ಪ್ರಕಾರ ದಿನನಿತ್ಯ ಬಜೆಟ್ ಹೆಚ್ಚಾಗಬೇಕು, ಅದನ್ನು ಕಡಿತ ಮಾಡಿದ ಅನ್ನೋಂಥದ್ದು ಒಂದು. ಎರಡನೇದಾಗಿ ಇನ್ನೊಂದು ಏನಂದ್ರೆ ಇವತ್ತು ಫೇಸ್ ಕ್ಯಾಪ್ಚರ್ ಅನ್ನೋಂಥ ಕೆಲಸ ಏನದಲ್ಲ, ಫೇಸ್ ಕ್ಯಾಪ್ಚರ್ ಅಂದ್ರೆ ಉದಾಹರಣೆ ಒಂದು ಗರ್ಭಿಣಿಗೆ ನಾವು ಎಂಟ್ರಿ ಮಾಡ್ಕೋಬೇಕಾದ್ರೆ ಇವಾಗ ಒಂದು ವರ್ಷದಿಂದ ನಮಗೇನು ನಿರ್ಧಾರ ಅಂದ್ರೆ ಕಂಡೀಷನ್ ತಕರಾರು ಇರಲಿಲ್ಲ. ಒಂದು ಗರ್ಭಿಣಿ ನೇರವಾಗಿ ದಾಖಲೆಯಲ್ಲಿ ಎಂಟ್ರಿ ಮಾಡ್ಕೊಂಡ್ರೆ ತೊಂದರೆ ಇದ್ದಿಲ್ಲ, ಅವಳಿಗೆ ಆಹಾರ ಕೊಡಬೇಕಾಗಿತ್ತು, ಆರೋಗ್ಯ ಆಹಾರ ಕೊಡಬೇಕಾಗಿತ್ತು. ಈಗ ಹಂಗಿಲ್ಲ. ಇವಾಗ ದೊಡ್ಡ ಸಮಸ್ಯೆ ಏನಂದ್ರೆ ಗರ್ಭಿಣಿ ಅಂದ ತಕ್ಷಣ ಆಕಿನ ಆಧಾರ್ ತೊಗೋಬೇಕು, ಆಧಾರ್ನಲ್ಲಿ ಆಕಿನ ಫೋನ್ ನಂಬರ್ ಇರಬೇಕು. ಆಕಿನ ಫೋನ್ ನಂಬರ್ ಇಲ್ಲಂದ್ರೆ ಅದು ಎಂಟ್ರಿ ಆಗಲ್ಲ, ಎಂಟ್ರಿ ಆಗಲಿಲ್ಲ ಅಂದ್ರೆ ಆಹಾರ ಕೊಡ್ಲಿಕ್ಕಾಗಲ್ಲ, ಕ್ಯಾಪ್ಚರ್ನೂ ಆಗಲ್ಲ. ನಾವು ಕೇಳ್ತಾ ಇದ್ದೀವಿ, ಉದಾಹರಣೆಗೆ ಹೇಳ್ಬೇಕಂದ್ರೆ ಈ 12 13 ಗರ್ಭಿಣಿಯರು ಇದ್ರಂದ್ರೆ ಈಗ ನಿಜವಾಗ್ಲೂ ದಾಖಲಾತಿಯಲ್ಲಿ 12 13ರ ಪೋಷಣ್ ಟ್ರ್ಯಾಕರ್ನಲ್ಲಿ 8 ಜನರ ಅಂದ್ರೆ ಇಡೀ ಫಲಾನುಭವಿದು ಅಂಗನವಾಡಿ ನೌಕರ ಸಂಘರ್ಷ ನಡೀತದ ಅನ್ನೋಂಥದ್ದು. ನಿಜವಾದ ಕಡು ಬಡವರು ಯಾರು ಇರ್ತಾರೋ ಅವರಿಗೆಲ್ಲ ಆಹಾರ ಸಿಗ್ತಾ ಇಲ್ಲ ಇದರಿಂದ.
ನಾವು ಇವಾಗ ಏನು ಹೇಳ್ತೀವಿ, ಬಿಸಿಯೂಟದಲ್ಲಿ 25 ವರ್ಷದಿಂದಲೂ ಕೆಲಸ ಮಾಡ್ತಾಯಿದ್ದೀವಿ. ಆವಾಗ ಸೆಂಟ್ರಲಲ್ಲಿ ಬರೀ 600 ರೂಪಾಯಿ ಮಾತ್ರ ತಂದಿದ್ರು ಅಷ್ಟೇ. ಆವಾಗಿಂದ ಇದುವರೆಗೂ 25 ವರ್ಷ ಆದ್ರೂ ಒಂದು ನಯಾ ಪೈಸೆ ಕೂಡ ಜಾಸ್ತಿ ಮಾಡಿಲ್ಲ. ಬೆಲೆ ಏರಿಕೆ ಮಾತ್ರ ಯಾವಾಗಲೂ ಜಾಸ್ತಿ ಮಾಡ್ತಾನೆ ಇದೆ. ವರ್ಷಕ್ಕೆ 3 ಸರಿ ಜಾಸ್ತಿ ಮಾಡ್ತಾವ್ರೆ. ಅದರಂತೆ ಹೋದರೆ ನಮ್ಗೆ ಇಷ್ಟೊತ್ತಿಗೆ ಏನಿಲ್ಲ ಅಂದರೆ ಕನಿಷ್ಠ ಕೂಲಿ ಒಂದು 18,000 ರೂಪಾಯಿ ಮೇಲಾದರೂ ಕೊಡಬೇಕಾಗಿತ್ತು, ಅದನ್ನು ಮಾತ್ರ ಕೊಡ್ತಾ ಇಲ್ಲ. ಮತ್ತು ನಾವು ಬೆಳಗ್ಗೆ 9 ಗಂಟೆಗೆ ಸ್ಕೂಲ್ಗೆ ಹೋದರೆ ಸ್ಕೂಲ್ ಮುಚ್ಚೋದು 4:30 ಆಗುತ್ತೆ. ಅದುವರೆಗೂ ನಾವು ಅಲ್ಲಿ ಕೆಲಸ ಮಾಡ್ತಾನೆ ಇರಬೇಕು. ಮಾಡ್ತಾನೆ ಇದ್ದರೂ ನಮಗೆ ಕೊಡೋದು ಮಾತ್ರ ಸಂಬಳ ಮಾತ್ರ ಕಡಿಮೆ ಕೊಡ್ತಾವ್ರೆ. ಇದರಿಂದ ನಾವಲ್ಲಿ ಜೀವನ ನಡೆಸೋದು ಕಷ್ಟ ಆಗುತ್ತೆ. ಮತ್ತು ಇವಾಗ ಎಲ್ಲ ಕಡೆಯೇ ಸ್ಕೂಲ್ಗಳು ಮುಚ್ಚುತ್ತಾ ಬಂದಿದ್ದಾರೆ. ಅದರಲ್ಲಿ ನಮ್ಮ ಬಿಸಿಯೂಟ ಯಾರಕ್ಕೆ ಅವ್ರನ್ನೆಲ್ಲ ಏನಾದರೂ ಸ್ಕೂಲ್ ಮುಚ್ಚಿದ್ರೆ ನಮಗೆ ಕೆಲಸ ಕಳ್ಕೊಂಡಂಗಾಗುತ್ತೆ. ಕೆಲಸ ಕಳ್ಕೊಂಡು ಮನೆಗೆ ಹೋದರೆ ನಮ್ಮ ಜೀವನ ಹೆಂಗೆ ಮಾಡಬೇಕು? ಅದರಲ್ಲಿ ಇನ್ನೋಸೆಂಟ್ ಅಂತ 60 ವರ್ಷ ಆದವ್ರಿಗೆ 40,000 ಕೊಡ್ತೀವಿ ಅಂತ ಹೇಳಿದ್ರು ಮೊನ್ನೆ ಹೋರಾಟದಲ್ಲಿ. ಅದನ್ನು ಇದುವರೆಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾರಿಗೂ ಬಂದೇ ಇಲ್ಲ. ಅದನ್ನು ಬಿಡುಗಡೆ ಮಾಡಬೇಕು.
ನಮ್ಮ ಹೆಣ್ಮಕ್ಳು ಮುಂಜಾನೆ 9 ಗಂಟೆನಿಂದ ಸ್ಕೂಲಿಗೆ ಹೋಗಿ ಕಸ ಗುಡಿಸ್ಬೇಕು, ಬಾಂಡೆ ತಿಕ್ಕಬೇಕು, ಸುಮಾರು ಬಾಂಡೆಗಳು 1,000 ಮತ್ತು ಬಾಂಡೆಗಳು ಇರ್ತವೆ. ಆಮೇಲೆ ಪ್ಲೇಟ್ ಸ್ವಚ್ಛ ಮಾಡಬೇಕು, ಹಾಲು ಕಾಸ್ಬೇಕು, ಮೊಟ್ಟೆ ಕಾಸ್ಬೇಕು, ಆಮೇಲೆ ಅಕ್ಕಿಯೆಲ್ಲ ಸ್ವಚ್ಛ ಮಾಡಬೇಕು, ಬ್ಯಾಳೆಲ್ಲ ಸ್ವಚ್ಛ. ಅಷ್ಟು ಮಾಡಿದ್ರು ಇನ್ನೂ ಅಡುಗೆ ಚೆನ್ನಾಗಿಲ್ಲ, ಏನೋ ಒಂದು ನಮ್ಮೆಲ್ಲ ಒಂದು ಕುಂಪೆ ಕೂಡಿಸ್ಬಿಡ್ತಾರೆ. ಸೊ ಹಾಗಾಗಿ ನಮ್ಮ ಜನರಿಗೆ ಏನು ಬೇಕು ಸ್ವಲ್ಪ ಭದ್ರತೆ ಬೇಕಾಗಿದೆ ನಮ್ಮ ಸರ್ಕಾರದಿಂದ. ಕೆಲವ್ರು ಬಂದು SDMC ನಿಮಗೆ ತೆಗೆದು ಹಾಕ್ತೀವಿ ನಾವು, ನೀವು ಸ್ವಚ್ಛ ಮಾಡಲಿಲ್ಲ, ಅನ್ನ ಚೆನ್ನಾಗಿ ಮಾಡಲಿಲ್ಲ, ಸಾಂಬಾರು ಚೆನ್ನಾಗಿ ಮಾಡಲಿಲ್ಲ. ಕೆಲವ್ರು ಬೇರೆಯವ್ರು ಹೊಸ ತಗೋತಾರೆ. ಒಂದು ಕೆಲವ್ರು ಏನು ಮಾಡ್ತಾ ಇದ್ದಾರೆ, ನಮ್ಗೆ ಅಪ್ಲಿಕೇಶನ್ ಸಹ ಬರ್ತಾ ಇದೆ ನಮ್ಮ ಸ್ಕೂಲಿಗೆ. ಒಂದು ಪಕ್ಕದಲ್ಲಂತೂ ಊರಿನಲ್ಲಿ ಭಾಳಷ್ಟು ಬರ್ತಾ ಇದ್ದೇವೆ. ನಾನು ಮಾಡ್ತೀನಿ, ಎಷ್ಟು ಜನ ಮಾಡಿದ ಜನ ನಾವೆಲ್ಲ ಹೋಗ್ಬೇಕು? 20-25 ವರ್ಷ ಮಾಡಿದಂಥ ಜನ ನಾವು ಎಕಡೆ ಹೋಗ್ಬೇಕು? ಹೊಸ ಹೊಸ ತೆಗ್ದ ನಮಗೆ ಸರ್ಕಾರದಿಂದ ನಮ್ಗೆ ಖಾಯಮ್ಮ ಕೆಲಸ ಬೇಕು. ಈ ಬಿಸಿ ಊಟದವರು ಕೊನೆವರೆಗೆ ರಿಟೈರ್ಮೆಂಟ್ ಅವರು ಇವರೇ ಇರಬೇಕು ಕೆಲಸದಲ್ಲಿ.
ನಾವು ಆಶಾ ಕಾರ್ಯಕರ್ತೆಯಾಗಿ 17 ವರ್ಷದಿಂದ ನಾನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಸಮಾಜ ಸೇವೆ ಅಂತ ಮಾಡೋಕ್ಕೆ ಬಂದು ನಮ್ಮನ್ನು ತಗೊಂಡ್ರು. ನಮ್ಮನ್ನು ಏನಂದರೆ ಸಾಮಾಜಿಕ ಆರೋಗ್ಯ ಸೇವಾ ಕಾರ್ಯಕರ್ತೆಗಳಂತ ತಗೊಂಡ್ರು. ಸಾಮಾಜಿಕ ಇಲ್ಲ ಸರ್, ನಮ್ಮ ಜೀವನ ಪೂರ್ತಿ ಸೇವೆಯಲ್ಲೇ ತೊಡಗಿಸ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿ ನಾವೀಗ ಬದುಕ್ತಾ ಇದ್ದೀವಿ. ಕಾರಣ ಏನಪ್ಪ ಅಂದರೆ, ಫಸ್ಟಲ್ಲಿ ನಮ್ಮನ್ನು ತಗೊಂಡಾಗ ತಾಯಿ ಮರಣ ಶಿಶು ಮರಣ ತಪ್ಪಿಸ್ಲಿಕ್ಕೆ ಆಶಾ ವರ್ಕರ್ಗಳನ್ನು ಆಯ್ಕೆ ಮಾಡಿಕೊಂಡ್ರು. ಆದರೆ ಆರೋಗ್ಯ ಇಲಾಖೆಯ 38 ಕಾರ್ಯಕ್ರಮಗಳನ್ನು 24/7 ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿ ಆಶಾ ಕಾರ್ಯಕರ್ತರು ನಾವಿದ್ದೀವಿ. ಊರಲ್ಲಿ ಒಂದು ಜ್ವರಗಳು ಬರಲಿ, ಡೆಂಗ್ಯೂ ಜ್ವರ ಬರಲಿ, ಚಿಕನ್ ಗುನ್ಯಾ ಬರಲಿ, ಇಲ್ಲ NCD ಕಾರ್ಯಕ್ರಮ ಪ್ರತಿ ಮನೆಗೂ ಒಂದು BP sugar patients ಈಗ ಪ್ರತಿ ಮನೆಯಲ್ಲೂ ಇದ್ದಾರೆ ಆಫ್ಟರ್ ಕೋವಿಡ್ ಆದಮೇಲೆ. ಆ ಎಲ್ಲರೂ ಒಂದು ಆರೋಗ್ಯ ನೋಡ್ಕೊಳ್ಳೋದ್ರಲ್ಲಿ ನಮ್ಮ ಆರೋಗ್ಯಗಳು ಕೆಟ್ಬಿಡ್ತು. ನಮ್ಮ ಆರೋಗ್ಯ ಕೆಟ್ಟಾಗ ಏನಂದರೆ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಕೊಡೋಂಗೆ ಇಲ್ಲ. ಒಂದು ಡೆಂಗ್ಯೂ ಬಂದರೆ 14 ದಿನ ಸರ್ವೇನ ಮಾಡಬೇಕು, ಪ್ರತಿ ಮನೆಯಲ್ಲೂ ಆರೋಗ್ಯ ವಿಚಾರಿಸ್ಕೋಬೇಕು, ಊರಲ್ಲಿ ಯಾರಿಗೆ ಜ್ವರ ಬಂತು ಅಂತ ನೋಡ್ಕೋಬೇಕು. ಎಲ್ಲರ ಆರೋಗ್ಯಗಳನ್ನ ನೋಡಿಕೊಂಡು ನಾವು ಊಟಕ್ಕೆ ತಿಂತೀವೋ ಬಿಡ್ತೀವೋ ಅದಿಲ್ಲ.
ಮಗು ದೇಶದ ಸಂಪತ್ತು, ಚೈಲ್ಡ್ is nation asset ಅಂತ ಹೇಳ್ತಾರೆ. ನಾವು ಕೇಳ್ತಾ ಇದ್ದೆವು, ಚೈಲ್ಡ್ ರೀಪ್ರೊಡಕ್ಷನ್ ಆಗ್ಬೇಕಂದ್ರೆ ಮಗುವಿಗೆ ಆಹಾರ ಕೊಡಬೇಕು, ಶಿಕ್ಷಣ ಕೊಡಬೇಕು, ಆಹಾರ ಕೊಡಬೇಕು. ಆಹಾರ ಕೊಡೋಂಥ ಇಲಾಖೆ, ಶಿಕ್ಷಣ ಕೊಡೋಂಥ ಇಲಾಖೆ ಮತ್ತು ಆರೋಗ್ಯ ಕೊಡೋಂಥ ಇಲಾಖೆನೇ ಇವತ್ತು ಮೊಟಕುಗೊಳಿಸಕತ್ತಿದೆ. ನಾವು ಕೇಳ್ತಾ ಇದ್ದೆವು, ಇವತ್ತಿನ ದಿವಸ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಏನು ಕೇಂದ್ರ ಸರ್ಕಾರ ಏನು ಹೇಳ್ತದಲ್ಲ, ನಿಜವಾದ ಕಾಳಜಿ ಈ ಕೇಂದ್ರ ಸರ್ಕಾರ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋಂಥ ಉದ್ದೇಶ ಇದ್ರೆ ಇವತ್ತಿನ ದಿನ ದುಡಿಯೋಕೈ ಕೆಲಸ ಕೊಡಬೇಕು, ಆಹಾರ ಕೊಡಬೇಕು, ಶಿಕ್ಷಣ ಕೊಡಬೇಕು. ಆಹಾರ, ಆರೋಗ್ಯ, ಶಿಕ್ಷಣ ಹಕ್ಕಾಗಿರಬೇಕು. ವಿನ ಅದನ್ನು ತೆಗಿಕತ್ತದ. ಕೇವಲ ಬಾಯಿ ಮಾತಿನಲ್ಲಿ ಹೇಳುವಂಥ ಪದ್ಧತಿ ಕೇಂದ್ರ ಸರ್ಕಾರ ಬಿಡಬೇಕು. ಫೋಟೋ ಕ್ಯಾಪ್ಚರ್ ಅನ್ನೋಂಥ ಪದ್ಧತಿ ಬಿಡಬೇಕು. 2018ರಿಂದ ಆಹಾರನೂ ಕಡಿತ ಮಾಡ್ಯದ, ಬಜೆಟ್ನು ಕಡಿತ ಮಾಡ್ಯದ. ಇವಾಗ 2000 ಈಗ ರೀಸೆಂಟ್ ಒಂದು ವಾರದಿಂದ 4 ಹಕ್ಕು ಕೋಡ್ಗಳನ್ನು ತಂದಾರಲ್ಲ, ಅದು ಭಾಳ ಮಾರಕ ಕೋಡದ. ಅಂದ್ರೆ ಯಾರು ಹಕ್ಕು ಹೋರಾಟನೂ ಮಾಡಬಾರ್ದು, ಏನು ನ್ಯಾಯನೂ ಕೇಳಬಾರ್ದು ಅನ್ನೋಂಥ ಕೋಡ್ ಏನು ತಂದಾರಲ್ಲ, ಒಂದು ವಿರೋಧಿಸಿ ನಾವು ಇವತ್ತಿನ ದಿನ 4 ಕೇಂದ್ರ ಸಚಿವರ ಮುಂದೆ ಹೋರಾಟ ಮಾಡಕತ್ತಿದ್ದೆವು.
ಇವಾಗ ನಾವು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೇಳಿ ಸ್ಕೂಲ್ ಮಕ್ಕಳಿಗೆ ನಾವು ಊಟ ಮಾಡಾಕ್ತಾ ಇದ್ದೀವಿ. ನಾವು ಮುಂದಿನ ಪ್ರಜೆಗಳು ನಾವು ತಯಾರು ಮಾಡ್ತಾ ಇದ್ದೀವಿ. ಆದರೆ ಅವ್ರು ಊಟ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಸರ್ಕಾರಕ್ಕೆ. ಅವರು ಊಟ ಮಾತ್ರ ಚೆನ್ನಾಗಿ ನಾವು ಮಾತ್ರ ಊಟ ಮಾಡಿಕೊಡೋದ್ರಿಂದ ನಮ್ಮ ಮಕ್ಕಳು ಮುಂದೆ ಮುಂದೆ ಚೆನ್ನಾಗಿ ಬೆಳೆದು ಬರ್ತಾವ್ರೆ. ಆದರೆ ನಮಗೆ ಊಟಕ್ಕೆ ನಮಗೆ ಜೀವನ ನಡೆಯೋದೇ ಕಷ್ಟ ಆಗುತ್ತೆ.
ಮತ್ತು ಇವಾಗ ಕೇಂದ್ರ ಸರ್ಕಾರ 4 ಸಂಹಿತೆಗಳನ್ನು ತಂದಿದೆ ಕಾರ್ಮಿಕರ ವಿರೋಧವಾಗಿ. ಅದನ್ನು 4 ಸಂಹಿತೆಗಳನ್ನ ರದ್ದು ಮಾಡಲೇಬೇಕು. ನಮ್ಮ ಸಂವಿಧಾನದ ಪ್ರಕಾರ 31 ಕಾನೂನುಗಳಿವೆ, ಆ ಕಾನೂನುಗಳನ್ನ ಜಾರಿ ಮಾಡಲೇಬೇಕು.
ಸಮಾನ ಕೆಲಸಕ್ಕೆ ಸಮಾನ ವೇತನ ಬೇಕು. ನಾವು 20 ವರ್ಷ ದುಡಿತಾ ಇದ್ದೇವೆ 300ನಿಂದ ಇಲ್ಲಿವರೆಗೆ 3000 ಮಾತ್ರ. ಈ ಹೋದ ವರ್ಷ 4700 ಮಾತ್ರ ಬರ್ತದೆ. ನಮ್ಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂದ್ರೆ ನಮ್ಮ 35,000 ಅಥವಾ 15,000 ನಮ್ಗೆ ಕೊಡ್ಬೇಕು. ನಮ್ಗೆ ಕೇಂದ್ರ ಸರ್ಕಾರದಿಂದ 6,000 ಬರ್ತಾ ಇದೆ, ನಮ್ಮ ರಾಜ್ಯ ಸರ್ಕಾರದಿಂದ 4,700. ಬಟ್ ನಾವು ಈ ಹೋರಾಟಕ್ಕೆ ಬಂದೇವಂದ್ರೆ ಒಂದು ಏನೋ ಒಂದು ಆಸೆ ಕೊಂಡು ಬಂದೇವಪ್ಪ. ಹೆಣ್ಮಕ್ಳು ದಿನ ದುಡಿದು ಮಳೆ ಬರಲಿ ಚಳಿ ಬರಲಿ ಎಷ್ಟೋ ನಾವು ಜನರಿಗೆ ನಮ್ಮ ಮಕ್ಕಳನ್ನ ಸರಿಯಾಗಿ ಮಾಡಲ್ಲ. ನಮ್ಮ ಶಾಲೆ ಮಕ್ಕಳು ನಮ್ಮ ಮಕ್ಕಳಂತ ಊಟ ಮಾಡ್ತೀವಿ. ಸ್ವಲ್ಪ ಇವ್ರನ್ನೂ ಹೋರಾಟಕ್ಕೆ ಹೋದ್ರೆ ಇವ್ರನ್ನೂ ಸ್ವಲ್ಪ ನಮ್ಗೆ ಸ್ಯಾಲ್ರಿ ಹೆಚ್ಚಿಗೆ ಇದೆ, ನಮ್ಮ ಅಧಿಕಾರಿನೂ ಸ್ವಲ್ಪ ನೀವು ಹೋಗ್ರಮ್ಮ, ನಿಮ್ಗೆ ಇವತ್ತೊಂದು ದಿವ್ಸ ಮಕ್ಕಳಿಗೆ ಟಿಫನ್ ತೊಗೊಂಬರ್ಲಿಕ್ಕೆ ಹೇಳ್ತೇವೆ, ಒಂದು ಅವಕಾಶ ಕೊಟ್ರೆ ಅಧಿಕಾರಿ. ನಮ್ಮ ಬೀದರ್ ಜಿಲ್ಲೆ ಅಂತೂ ತುಂಬ ಚೆನ್ನಾಗಿದ್ದಾರೆ ನಮ್ಮ ಅಧಿಕಾರಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಇದೇ ರೀತಿ ನಮ್ಮ ಅಧಿಕಾರಿಗಳು ನಮ್ಮ ಬಿಸಿ ಊಟ ಹಾಕಂತೇರಿ, ನೀವು ಹೋರಾಟಕ್ಕೆ ಹೋಗ್ರಿ, ನೀವು ಒಂದು ಟಿಫಿನ್ ತರಲ್ಲ ಅಂತ ವ್ಯವಸ್ಥೆ ಮಾಡ್ತೀವಿ. ನಾಲ್ಕು ನಿಮ್ಮ ಬೇಡಿಕೆ ನಿಮ್ಮದು ಒಂದು ಏನು ಬೇಡಿಕೆಗಳವ ಈಡೇರುವರೆಗೆ ನೀವು ಹೋರಾಟ ಮಾಡ್ಬಂದು ನಮ್ಗೆ ಧೈರ್ಯ ಕೊಟ್ರೆ ನಮ್ಮ ಹೋರಾಟವನ್ನು ಮುಂದುವರಿತದ. ನಾವು ಆಸೆ ಕೊಡೋದೆಲ್ಲ ನಮ್ಗೆ ಸಿಗ್ತದೆ ಅಂತೇಳಿ.
ಆಮೇಲೆ ನಾವು ಏನಪ್ಪ ಅಂತೀವಂದರೆ, ನಮಗೆ ರಾಜ್ಯ ಸರ್ಕಾರ ಕೊಡ್ತಾ ಇರೋದು 5,000 ರೂಪಾಯಿ ಸ್ಯಾಲ್ರಿ, ಕೇಂದ್ರ ಸರ್ಕಾರ ಬಿಡುಗಡೆ ಮಾಡ್ತಾ ಇನ್ಸೆಂಟಿವ್ ಬೇಸ್ಡು. ನಾವು ಯಾವ ಕೆಲಸ ಮಾಡ್ತೀವಿ ಅದನ್ನು ಮಾತ್ರ ನಮಗೆ ಕೊಡೋಕೆ ಅವೈಲಬಲ್. ಅದರಲ್ಲೇನಿದೆ, ಆಶಾ ಸಾಫ್ಟ್ ಅಂತ ಬಂತಂದರು ಸರ್. ಕಳೆದ ಒಂದು ವರ್ಷಗಳಲ್ಲಿ ಅದು ಆಶಾ ಸಾಫ್ಟ್ ತಂದಾಗ ನಾವು ಯಾವುದೇ ಕೆಲಸ ಮಾಡಲಿ, ಆ ಗರ್ಭಿಣಿನ ನಾವು 12 ವಾರಗಳೊಳಗಡೆ ದಾಖಲೆ ಮಾಡ್ಕೋಬೇಕು. ಅವಳಿಗೆ 12 ವಾರ ನಂತರ ನಾವು ಅವಳಿಗೆ 6 ತಿಂಗಳ ತನಕ ಪೂರ್ತಿ ಗರ್ಭಿಣಿ ಅವಧಿ ಏನಿರುತ್ತೆ 9 ತಿಂಗಳು ಅವಳನ್ನು ಜೋಪಾನವಾಗಿ ನೋಡಿಕೊಂಡ್ರೆ ನಮಗೆ ಸಿಗ್ತಕ್ಕಂಥ ಒಂದು ಭೇಟಿಗೆ ಅವಳು ಕನಿಷ್ಠ 4 ಸೆಮಿಸ್ಟ್ರಲ್ಲಿ ಅವಳು ತಪಾಸಣೆ ಕಳಿಸ್ಬೇಕು. ಒಂದು ಸೆಮಿಸ್ಟರ್ಗೆ ನಮಗೆ 175 ರೂಪಾಯಿ ಕೊಡ್ತಾರೆ. ಅವಳೇನಾದ್ರು ಆ ಒಂದು ಪೀರಿಯಡು 12 ವಾರ, 18 ವಾರ, 24ನೇ ವಾರ, 36ನೇ ವಾರ, ಈ ವಾರಗಳಲ್ಲಿ ಒಂದು ವಾರ ಹೆಚ್ಚು ಕಡಿಮೆ ಆ ಕಡೆ ಈ ಕಡೆ ಹೋದರೂ ಆ 75 ರೂಪಾಯಿ ನಮಗೆ ಸಿಗಲ್ಲ. ಅದು ನಮಗೆ ಫೀಡ್ ಮಾಡೋಕ್ಕೆ ಬರಲ್ಲ, ಡೇಟ್ ಕಡಿಮೆ ಆಯಿತು ಇಲ್ಲ ಡೇಟ್ ಜಾಸ್ತಿ ಆಯಿತು ಅದನ್ನು ಫೀಡ್ ಮಾಡೋಕ್ಕೆ ಬರಲ್ಲ ಅಂತಾರೆ. ಅದರಲ್ಲಿ 300 ರೂಪಾಯಿ ಸಿಗಬೇಕಾಗಿರೋದು ನಮಗೆ ಒಂದು 150 ರೂಪಾಯಿ 200 ರೂಪಾಯಿ ಸಿಗುತ್ತೆ, ಎಲ್ರಿಗೂ 300 ರೂಪಾಯಿ ಸಿಗಲ್ಲ. ಅದಾದಮೇಲೆ ಹೆರಿಗೆ. ಈಗ ಹೆರಿಗೆ ಒಂದು ವ್ಯವಸ್ಥೆ ಹೆಂಗಾಗಿದೆ ಅಂದರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ PHC ಮಟ್ಟದಲ್ಲಿ ಹೆರಿಗೆ ಮಾಡಿಕೊಂಡ್ರೆ 300 ರೂಪಾಯಿ ಕೊಡ್ತಾರೆ ಆಶಾಗೆ. ಒಂದು ಸಾರ್ವಜನಿಕ ಆಸ್ಪತ್ರೆ ಇರ್ಬೋದು, UHCಗಳಿರ್ಬೋದು, ಜಿಲ್ಲಾ MCHಗಳಲ್ಲಿ ಹೆರಿಗೆ ಮಾಡಿಸಿದ್ರೆ 200 ರೂಪಾಯಿ ಕೊಡ್ತಾರೆ. 200 ರೂಪಾಯಿ ಕೊಟ್ಟಾಗ ಆ ಆಶಾ ವರ್ಕರು ಹೆರಿಗೆಗೆ ಹೋಗಿರಬೇಕು, ಹೆರಿಗೆಯಲ್ಲಿ ಇರಬೇಕು. ರಾತ್ರಿ ಟೈಮ್ ಆದರೆ ಒಂದು ಅಲ್ಲಿ ಏನೊಂದು computer operator, data entry operator ಏನಿರ್ತಾರೆ ಅವ್ರ ಹತ್ರ ನಮ್ಮ ಆಶಾ ID ಕೊಟ್ಟು ಎಂಟ್ರಿ ಮಾಡಿಸಿದ್ರೆ ಆ ಎಂಟ್ರಿ 200 ರೂಪಾಯಿ ನಮ್ಗೆ ಬರುತ್ತೆ. ಎಂಟ್ರಿ ಮಾಡಿಲ್ಲ ಅಂದರೆ ಅದು ಬರಲ್ಲ ಸರ್. ಆಮೇಲೆ ಖಾಸಗಿ ಆಸ್ಪತ್ರೆಗಳಿಗೆ ಹೋದರೆ ಅದನ್ನು ನಮ್ಗೆ ಆ ಇನ್ಸೆಂಟಿವ್ ಸಿಗಲ್ಲ ಹೆರಿಗೆಗಳು.
ಅದಾದಮೇಲೆ ಬಾಣಂತಿ ಭೇಟಿ ಅಂತ ಬರುತ್ತೆ. ಬಾಣಂತಿ ಭೇಟಿಯಲ್ಲಿ ನಾವು ಏನು ಮಾಡಬೇಕು, ಮಗುನ ಹೆರಿಗೆ ಆದಾಗ ನೋಡಬೇಕು, ಹೆರಿಗೆ ಆದಮೇಲೆ ಸಹಜ ಹೆರಿಗೆ ಆಗಿದೆ 3ನೇ ದಿನ, 7ನೇ ದಿನ, 21, 14 ಹಿಂಗೆ ಭೇಟಿಗಳು ಮಾಡಿದಾಗ ಆ ಒಂದು ಎಲ್ಲ ಭೇಟಿಗಳಿಗೂ ಸೇರಿ 250 ರೂಪಾಯಿ ತರಬೇತಿ ಪಡೆದ ಆಶಾ ಕಾರ್ಯಕರ್ತರಿಗೆ ಮಾತ್ರ ಸಿಗುತ್ತೆ. ತರಬೇತಿ HBNC ತರಬೇತಿ ಕೊಡದೇ ಇರೋ ಆಶಾ ವರ್ಕರ್ಗೆ 150 ರೂಪಾಯಿ ಸಿಗುತ್ತೆ, 200 ರೂಪಾಯಿ ಅವಳಿಗೂ ಸಿಗಲ್ಲ. ಅದಾದಮೇಲೆ ಅವಳಿಗೆ ಫುಲ್ಲು ಇಮ್ಯುನೈಸೇಷನ್ ಏನು ಮಗುಗೆ ನಾವು ಕೊಡಿಸ್ಬೇಕು. ಆ ಮಗುಗೆ ಪೆಂಟಾಯಿಂದ ಹಿಡಿದು ಫಸ್ಟು ಹೆರಿಗೆ ಆದಾಗ BCG ಇರ್ಬೋದು, K vitamin ಇರ್ಬೋದು, ಜೀರೋ ಪೋಲಿಯೋ ಇರ್ಬೋದು, ಪೆಂಟಾಡೋಸಲ್ಲಿ ಕೊಡ್ತಕ್ಕಂಥ ಒಂದು OPV, BCG ಏನೇ ಕೊಟ್ಟರು ಆ ಮಗುಗೆ ಅವೆಲ್ಲ ಲೆಕ್ಕಕ್ಕೆ ಬರಲ್ಲ. ಆ ಮಗುಗೆ 9 ತಿಂಗಳು ತುಂಬಿ 10ನೇ ತಿಂಗಳಲ್ಲಿ ಹೋದಾಗ ನಾವು ಆ ಮಗುಗೆ ಫುಲ್ ಇಮ್ಯುನೈಸೇಷನ್ ಕೊಟ್ಟರೆ ಒಂದು 100 ರೂಪಾಯಿ ಸಿಗುತ್ತೆ. ಆ ಮಗು ಏನಾದ್ರು ತಾಯಿ ಮನೆಗೋ ಹೋಗೋ ಇಲ್ಲ ಬೇರೆ ಕಡೆ ಏನಾದ್ರು ಹಾಕಿಸ್ಕೊಂಡ್ರೆ ಅದು ಸಿಗಲ್ಲ ಆಶಾ ವರ್ಕರ್ಗೆ. ಆಮೇಲೆ ಸಂಪೂರ್ಣ ಇಮ್ಯುನೈಸೇಷನ್ ಅಂತ ಬರುತ್ತೆ 1.5 ವರ್ಷಕ್ಕೆ. ಆ 1.5 ವರ್ಷದ ಇಮ್ಯುನೈಸೇಷನ್ ನಾವು ಹಾಕ್ಸಿದ್ರೆ ಅವಾಗ ಸಿಗುತ್ತೆ 50 ರೂಪಾಯಿ. ಇದನ್ನೆಲ್ಲ ಒಂದು ನಮ್ಮ ಸಂಬಂಧಪಟ್ಟವರು ಮನ್ಸಿಟ್ಕೊಂಡು ನಮ್ಮ ಆಶಾ ಕೆಲಸ ಮಾಡ್ತಾವಳಪ್ಪ, ಅವಳದು ಫೀಡ್ ಮಾಡೋಣಪ್ಪ, ಆಶಾ ಸಾಫ್ಟಲ್ಲಿ ಎಂಟ್ರಿ ಮಾಡೋಣ, RCH ಪೋರ್ಟಲ್ಗೆ ಹಾಕೋಣ ಅಂತ ಏನಾರು ಅವ್ರ ಕರುಣೆ ಇಟ್ಟೇನಾದ್ರು ಹಾಕಿದ್ರೆ, ಒಂದು CHOs ಇರ್ಬೋದು, PHCOs ಇರ್ಬೋದು, ಅವ್ರ ಸಾಫ್ಟಲ್ಲಿ ಎಂಟ್ರಿ ಮಾಡಿದ್ರೆ ಆ ಎಲ್ಲ ಕೆಲಸಗಳಿಗೂ ಇನ್ಸೆಂಟಿವ್ ಆಶಾಗೆ ಸಿಗುತ್ತೆ, ಇಲ್ಲ ಅಂದರೆ ಜೀರೋ ಸರ್. ಇಷ್ಟು ಜೀರೋನ್ ಕೇಳೋಕೆ ಹೋದರೆ ಅವ್ರು ಬಾಯ್ ಮಾಡ್ತಾರೆ, ಅವ್ರು ಕೇಳ್ತಾರೆ ಕ್ವಶನ್ನು, ಅವ್ರ ಮೇಲೆ ಒಂದು ಕಣ್ಣು ಹಾಕ್ರಿ. ಅವ್ರದ್ದು ಇನ್ಸೆಂಟಿವ್ ಬೇಸ್ ಏನಾದ್ರು ನಮ್ಮ ದಿನೇಶ್ ಗುಂಡೂರಾವ್ ಸರ್ ಅವರು ಮೊನ್ನೆ ಹೇಳಿದ್ರು ಸರ್, ಪ್ರತಿ ಆಶಾ ವರ್ಕರ್ಗೂ ನಾವು 13,000 ಕೊಡ್ತಾ ಇದ್ದೀವಿ ಅಂತ. ಸರ್ 13,000 ತಗೊಂಡ ಆಶಾ ಸರ್ ಯಾವುದೇ ತಾಲೂಕಲ್ಲಿ ಹೋದ್ರೂ ಸಿಗಲ್ಲ ಸರ್. ನಮ್ಮ ಸ್ಯಾಲ್ರಿ ಏನಿದ್ರು 2,000 ರೂಪಾಯಿ ಒಂದು ಫಿಕ್ಸ್ಡ್ ಸ್ಯಾಲ್ರಿ ಜೊತೆಗೆ 2,000, ರಾಜ್ಯ ಸರ್ಕಾರದ 5,000, ಕೇಂದ್ರ ಸರ್ಕಾರದ 2,000 ಸೇರಿ 7,000ದಿಂದ 8,000 ಒಳಗಡೆನೆ ಎಲ್ಲ ಆಶಾಗಳು ತಗೋತಾರೆ. ಇನ್ನು 5,000 ರೂಪಾಯಿ ಎಲ್ಲಿಂದ ಅವ್ರು ನಮ್ಮ ಅಕೌಂಟ್ಗಳು ಹಾಕ್ತಾರೋ ಗೊತ್ತಿಲ್ಲ ಸರ್. ಅದ್ರ ವಿಷಯ ಬಂದಾಗ ನಾವು ಅಕೌಂಟ್ಗಳಲ್ಲಿ ನಾವು ಚೆಕ್ ಮಾಡ್ಲಿಕ್ಕೆ ಅಕೌಂಟ್ಗಳೇ ಕೊಟ್ವಿ ಸರ್. ಒಂದು ಏನಂದರೆ ನಮ್ಮದು ಏನು ಈ ವರ್ಷದ ಪೂರ್ತಿ ನಾವು ಹೋಗಿ ಬ್ಯಾಂಕಲ್ಲಿ ಹೋಗಿ ಅರ್ಜಿ ಕೊಟ್ಟು ಆ ಇನ್ಸೆಂಟಿವ್ ಏನು ಬಂದಿದೆ ಅನ್ನೋದನ್ನ ಅದನ್ನ ತೆಗೆದು ಅವ್ರ ಕ್ಲೈಮ್ ಲಿಸ್ಟ್ ಕೊಟ್ಟಾಗ ಸರ್ ಒಂದೊಂದು ಆಶಾಗೂ 400-400 ರೂಪಾಯಿ ತಲೆ ಮೇಲೆ ಬಿತ್ತು ಸರ್. ಅವ್ರು ಕೊಟ್ಟಿರೋ ಸ್ಯಾಲ್ರಿನ ಅವ್ರಿಗೆ ತೋರಿಸ್ಲಿಕ್ಕೆ ಯಾವುದೇ ಆಶಾಗೂ 12,000 ಆಗಲಿ 13,000 ಇಡೀ ರಾಜ್ಯದಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಸರ್.
ನಮ್ಮದು ಟೈಮು ಅವಧಿ 4 ಗಂಟೆ ಅಂತ ಬರೆದಿದ್ದಾರೆ ಬುಕ್ಸಲ್ಲಿ. ಅವಾಗ ಸ್ಟಾರ್ಟಿಂಗಲ್ಲಿ 4 ಗಂಟೆ ಇತ್ತು, ಅವಾಗ ಕಡಿಮೆ ಇತ್ತು. ಅದಾದಮೇಲೆ ಸ್ಟಾರ್ಟಿಂಗಲ್ಲಿ ಬರೀ ಬಿಸಿ ಊಟ ಅಂತ ಬಂದಿತ್ತು. ಆಮೇಲೆ ಹಾಲು ಬಂತು, ಹಾಲು ಬಂದಾದಮೇಲೆ ಮೊಟ್ಟೆ ಬಂತು, ಬಾಳೆಹಣ್ಣು ಬಂತು. ಇವಾಗೇನೋ 4 ಗಂಟೆಗೇನೋ ಸ್ನ್ಯಾಕ್ಸ್ ಬೇರೆ ಕೊಡಬೇಕು ಅಂತವ್ರೆ. ಇವೆಲ್ಲನೂ ಕೆಲಸ ಕೊಡಲಿ, ಮಾಡೋಣ. ಆದರೆ ನಮಗೆ ಕನಿಷ್ಠ ಕೂಲಿ ಬದುಕುಳಿಯೋಷ್ಟೊತ್ತು 18,000 ರೂಪಾಯಿ ಆದರೂ ಕೊಟ್ಟರೆ ನಾವು ಊಟ ಮಾಡಿಕೊಂಡು ನಮ್ಮ ಕುಟುಂಬನ ನಾವು ಸಾಗಿಸ್ಕೊತೀವಿ. ನಮ್ಮ ಮಕ್ಕಳು ವಿದ್ಯಾಭ್ಯಾಸ ನಾವು ಮಾಡಬೇಕಲ್ವ? ಆದರೆ ಸರ್ಕಾರಕ್ಕೆ ನಾವು ಕೇಳೋದಿಷ್ಟೇ, ನಮ್ಮೆಲ್ರಿಗೂ ಕನಿಷ್ಠ ಕೂಲಿನಾದರೂ ಆಶಾದವ್ರಿಗೂ ಬಿಸಿ ಊಟದವ್ರಿಗೂ ಎಲ್ಲ ಕಾರ್ಮಿಕರಿಗೂ ಕೊಡಬೇಕು ಅಂತ ನಾವು ಕಳಕಳಿಯಿಂದ ವಿನಂತಿಸ್ತೀವಿ.
ನಾವು ಹೇಳೋದು ಇನ್ಸೆಂಟಿವ್ ಬೇಡ ನಮಗೆ, ಫಿಕ್ಸ್ಡ್ ಸ್ಯಾಲ್ರಿನೂ ಬೇಡ, ಕನಿಷ್ಠ ವೇತನ ಕೊಡಲಿ, ಕೆಲಸ ಕೊಡಲಿ, ಕೆಲಸ ಮಾಡೋಣ. ನಾವು ಬಂದಿರೋದೇ ಸಮಾಜ ಸೇವೆ ಮಾಡಲಿಕ್ಕೆ, ಮಾಡೋಣ, ಸಂತೋಷ. ಆದರೆ ನಮ್ಮ ಆರೋಗ್ಯಗಳು ಇದೆಯಲ್ಲ ಸರ್, ಆರೋಗ್ಯದ ಬಗ್ಗೆ NCDC, LCDC, LCDC ಅಂದರೆ ಹೆಂಗಿರುತ್ತೆ ಅಂದರೆ ಸರ್, ಮೊನ್ನೆ ಒಂದು ಸರ್ವೆ ಮಾಡಿದ್ವಿ, 19 ದಿನ ಸರ್ವೆಗಳು ಮಾಡಿದ್ವಿ. ಯಾವ ಮನುಷ್ಯನಿಗೆ ಬಾಡಿಯಲ್ಲಿ ಯಾವ ಮಚ್ಚೆ ಇದೆ, ಅವನಿಗೆ ಕುಂಡಿಯಲ್ಲಿರಲಿ, ಅವನು ಏನೇ ಮಾತಾಡಲಿ, ಮಕ್ಕಳಿಗೆ ಬಟ್ಟೆ ಬಿಚ್ಚಿದಂಗೆ ದೊಡ್ಡವ್ರಿಗೂ ಬಟ್ಟೆ ಬಿಚ್ಚಿ ನೋಡಬೇಕು ಅಂತ ಹೇಳಿದ್ರು ಸರ್. ಮಾಡೋಣ, ಸಂತೋಷ. ಆದರೆ ಕೇಸ್ ಸಸ್ಪೆಕ್ಟ್ ಮಾಡಿ ಕೊಟ್ಟರೆ ಮಾತ್ರ ಅಮೌಂಟ್ ಬರುತ್ತೆ. ಊರೆಲ್ಲ ಸರ್ವೆ ಮಾಡಿದ್ರು ಯಾವುದೇ ಅಮೌಂಟ್ ಬರಲಿಲ್ಲ ಸರ್. NCDC ಅವನು BP ಮಾತ್ರ ಸರಿಯಾಗಿ ತಗಂತಾನ ಇಲ್ವಾ ಅಂತ ನೋಡಬೇಕು, ಅದು ಕೊಡೋಣ, ಅದು ನಮ್ಮ ಕೆಲಸ. TB cases sir, TB case ಬಂದಾಗ ಅವನಿಗೆ ಕೆಮ್ಮಿದೆಯಾ, 2 ವಾರಕ್ಕೆ ಜಾಸ್ತಿ ಕೆಮ್ಮಿದೆಯಾ, ಅವನಿಗೆ ಜ್ವರ ಬಂತ, ಅವನಿಗೆ ಜ್ವರ ಬಂದಾಗ ನೀನೇನು ಮಾಡ್ತಾ ಇದ್ದೆ ಅಂತಾರೆ. ಕಫದಲ್ಲಿ ರಕ್ತ ಬೀಳೋದು ನಾವು ನೋಡೋಕ್ಕಾಗಲ್ಲ, ಆದರೆ ವಿಚಾರಿಸ್ಬಿಟ್ಟು ನೋಡ್ತೀವಿ. ಅವನ ಸ್ಪೂಟಮ್ಮು ಪ್ರತಿ ತಿಂಗಳು ನಮ್ಗೆ ಟಾರ್ಗೆಟ್ ಕೊಡ್ತಾರೆ ಸರ್, ಸ್ಪೂಟಮ್ ಇಷ್ಟೇ ತರಬೇಕಂತ. ಆ ಸ್ಪೂಟಮ್ ಎತ್ಕೊಂಬರೋವಾಗ, ಆ ಎಂಜಿಲ್ ತರೋವಾಗ ನಮ್ಗೆ ಯಾವುದೇ ಸೇಫ್ಟಿ ಮೆಥಡ್ ಕೊಟ್ಟಿಲ್ಲ ಸರ್. ಆಶಾ ವರ್ಕರ್ಗೆ ಎಷ್ಟೋ ಜನ ಇನ್ಫೆಕ್ಟ್ ಆಗಿದ್ದಾರೆ ಸರ್. ಅದರಿಂದ ಆ ಸ್ಪೂಟಮ್ ಕೊಡ್ತಾರೆ, ಬರೀ ಕೈಯಲ್ಲಿ ನಾವು PSCಗೆ ಸಾಗಿಸ್ಕೊಂಡು ಹೋಗಿ ಕೊಡಬೇಕು. ಅವನಿಗೆ ಪಾಸಿಟಿವ್ ಬಂದರೆ ಮಾತ್ರ ನಮಗೆ ಕಾಸು ಬರುತ್ತೆ, ಇಲ್ಲ ಅಂದರೆ ಬರಲ್ಲ. ಪಾಸಿಟಿವ್ ಬಂದ ಮೇಲೆ ನಾವು ಅವನಿಗೆ ಟ್ರೀಟ್ಮೆಂಟ್ ನಾವು 6ರಿಂದ 8 ತಿಂಗಳು ಏನು ಕೊಡ್ತೀವಿ, 56 IP ಇರ್ಬೋದು, CP 112 ಇಷ್ಟು ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡಿದ್ಮೇಲೆ ಸರ್ 5 ವರ್ಷ ಆಗಿದೆ ಸರ್ TB amount ಅದು ರಿಲೀಸ್ ಆಗಿ. ಕೇಳಿದ್ರೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿಲ್ಲ, ಬಿಡುಗಡೆ ಮಾಡಿದ ತಕ್ಷಣ ಕೊಡ್ತೀವಿ, ನಿಮ್ಮ ಹಣ ನಾವು ತಿನ್ನಲ್ಲ. ಎಲ್ಲ ಕೆಲಸ 4-5 ವರ್ಷ ಕೆಲಸ ಮಾಡಿರೋದು ಇಷ್ಟಾಗಿದೆ. ಮತ್ತು ಆರೋಗ್ಯದ ವಿಚಾರದಲ್ಲಿ ಎಲ್ಲರೂ ಇನ್ಫೆಕ್ಟ್ಗಳಾಗ್ತಾರೆ ಸರ್ ಎಲ್ಲ. ದಯವಿಟ್ಟು ರಾಜ್ಯ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಮ್ಮ ಕಡೆ ಸ್ವಲ್ಪ ಗಮನ ಕೊಡಿ. ನಾವು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ, ನಾವೇನು ಪುಕ್ಷಟೆ ಕೇಳ್ತಾ ಇಲ್ಲ ಸರ್. ನಾವು ದುಡಿದಿರೋದನ್ನು ನೇರವಾಗಿ ನಮ್ಮ ಖಾತೆಗಳಿಗೆ ಜಮಾ ಮಾಡಿ, ಸಾಫ್ಟು ಬೇಡ, ನಮಗೇನು ಬೇಡ, ನಮ್ಗೆ ಒಂದು ಸಮಾನ ವೇತನ ಕೊಡಿ ಅಂತ ಮನವಿ ಮಾಡ್ಕೋತೇವೆ. ನಂಜಮ್ಮ ಸರ್, ಚಿಕ್ಕಬಳ್ಳಾಪುರ ತಾಲೂಕು, ನಾವು ದೊಡ್ಡತೆಕಳ್ಳಿ ಆಶಾ ಕಾರ್ಯಕರ್ತೆ ನಂಜಮ್ಮ ಅಂತ ಸರ್.
ಒಂದು ಶೋಭಾ ಕರಂದ್ಲಾಜೆ, ಇನ್ನೊಂದು ಪ್ರಹ್ಲಾದ್ ಜೋಶಿ, ಇನ್ನೊಂದು ಕುಮಾರಸ್ವಾಮಿ, ಇನ್ನೊಂದು ವಿ ಸೋಮಣ್ಣ. ನಾವು ಇಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಅಂಗನವಾಡಿ ಆಶಾ ಬಿಸಿ ಊಟ 4 3 ಸಂಘದವ್ರು ಕೂಡ ಹೋರಾಟ ಮಾಡ್ತಾ ಇದ್ದೆವು. ಇದು ಏನಾದರೂ ಸ್ಪಂದಿಸಿ ಬಜೆಟ್ನಲ್ಲಿ ಅನೌನ್ಸ್ ಮಾಡಬೇಕು, ಈ ಸ್ಥಳಕ್ಕೆ ಬಂದು ಸ್ಪಂದಿಸಬೇಕು, ಕೇಳಬೇಕು. ಇಲ್ಲಾಂದ್ರೆ ಎರಡು ಇವಾಗ ಪಂಚಾಯತಿ ಚುನಾವಣೆ ಏನು ಬರ್ತಾ ಇದೆಯಲ್ಲ, ನಾವು ಇವ್ರಿಗೆ ಈ ಸರ್ಕಾರಕ್ಕೆ ನಾವು ಈ ಪಾಠ ಕಲಿಸ್ಬೇಕಾಗ್ತದೆ. ಏನಾದರೂ ನಮಗೆ ಸ್ಪಂದಿಸಿ ಅಂಗನವಾಡಿ ಆಶಾ ಬಿಸಿ ಊಟ ಒಟ್ಟು ಸ್ಕೀಮ್ ನೌಕರರಿಗೆ ನ್ಯಾಯ ಕೊಟ್ಟರೆ ಸರಿ, ನ್ಯಾಯ ಕೊಡದೇ ಇದ್ದರೆ ನಾವು ಕೇಳ್ತಾ ಇದ್ದೇವೆ. ಒಟ್ಟು ಈ ದೇಶದ ರೈತರಿಗೆ, ಕಾರ್ಮಿಕರಿಗೆ, ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ತುಳಿಬೇಕನ್ನಂಥದ್ದೇ ಕೇಂದ್ರ ಸರ್ಕಾರ, ಕೋಮುವಾದಿಗಳ ಸರ್ಕಾರ ನೀತಿ ಅದ. ಇದನ್ನು ವಿರೋಧಿಸಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೇವೆ. ಸ್ಪಂದಿಸ್ರೆ ಬಿಡ್ತೇವೆ, ಇಲ್ಲಾಂದ್ರೆ ನಾವು ದೊಡ್ಡ ಪ್ರಮಾಣದಾಗ ಎಲ್ಲ ಲಾಠಿ ಜೈಲಿಗೆ ಹೋಗ್ನು ತಯಾರಿದ್ದೇವೆ ಅಂತ.
ಒಂದು ಕೇಂದ್ರ ಸರ್ಕಾರ ಹಲವು ವರ್ಷಗಳಿಂದ ಅಂಗನವಾಡಿ ಬಿಸಿಯೂಟ ಆಶಾ ನೌಕರಿಗೆ ಅವರ ವೇತನ ಹೆಚ್ಚಳ ಮತ್ತು ಸೌಲಭ್ಯಗಳನ್ನು ಏನನ್ನು ಕೂಡ ಅವರು ಕೊಡಲಿಲ್ಲ. ಮತ್ತು ಈಗ ಮೊನ್ನೆ 4 ಕಾರ್ಮಿಕ ಸಮಿತಿಗಳನ್ನು ಅವರು ತಂದರು. ಅದ್ರ ಒಳಗಡೆ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಎಲ್ಲರಿಗೂ ನಾವು ESI ಕೊಟ್ಟಿದ್ದೀವಿ, PF ಕೊಟ್ಟಿದ್ದೀವಿ, ಆಮೇಲೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಟಿದ್ದೀವಿ, ಸೊ ಮತ್ತು ಒಂದು ವರ್ಷಕ್ಕೆ ಗ್ರ್ಯಾಚ್ಯುಟಿ ಕೊಟ್ಟಿದ್ದೀವಿ, ಆಮೇಲೆ ವೇತನ ಸಮಿತಿಯಲ್ಲಿ ವೇತನವನ್ನು ಖಾತ್ರಿ ಕೊಟ್ಟಿದ್ದೀವಿ ಅಂತಾರೆ. ಹಾಗಿದ್ರೆ 50 ವರ್ಷಗಳಿಂದ ಕೆಲಸ ಮಾಡುವ 28 ಲಕ್ಷ ಅಂಗನವಾಡಿ ವರ್ಕರ್ ಹೆಲ್ಪರು, 30 ವರ್ಷಗಳಿಂದ ಕೆಲಸ ಮಾಡುವ 26 ಲಕ್ಷ ಜನ ಬಿಸಿಯೂಟ ನೌಕರರು, 20 ವರ್ಷಗಳಿಂದ ಕೆಲಸ ಮಾಡುವ 10 ಲಕ್ಷ ಆಶಾ ನೌಕರರು. ಸೊ ಮತ್ತು ಇವರು ಯಾವ ದೇಶದ ಕಾರ್ಮಿಕರು ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಆದರೆ ಯಾರಿಗೆ ಕಾರ್ಮಿಕರ ಕಾನೂನಿನ ರಕ್ಷಣೆ ಇಲ್ವೋ ಅವರನ್ನು ಕಾನೂನುಗಳ ಅಡಿಯಲ್ಲಿ ತರಬೇಕು, ಅವರಿಗೆ ESI, PF ಮತ್ತು ಈ ಥರ ಎಲ್ಲ ಸವಲತ್ತುಗಳನ್ನ ಕೊಡಬೇಕು ಅಂದರೆ ನೀವು ಅದನ್ನು ಬಿಟ್ಬಿಟ್ಟು ಉಳಿದಿದ್ದೆಲ್ಲನೂ ಕೂಡ ನೀವು ಮಾಡ್ತಾ ಇದ್ದೀರಿ. ಇದನ್ನು ನಾವು ಕಂಡೆಮ್ ಮಾಡ್ತಾ ಇದ್ದೀವಿ. ಸೊ ಕಂಡೆಮ್ ಮಾಡಿ ನಾವು ಈ ಹೋರಾಟದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಮತ್ತು ನಾವು ಈ ಹೋರಾಟದಲ್ಲಿ ಕೇಳ್ತಾ ಇರುವಂಥದ್ದು, ಈ 3 ವಿಭಾಗಗಳಿಗೆ ಪ್ರತ್ಯೇಕವಾದಂಥ ಒಂದು ವೇತನ ಆಯೋಗವನ್ನು ರಚನೆ ಮಾಡಬೇಕು. ಆ ವೇತನ ಆಯೋಗವನ್ನು ರಚನೆ ಮಾಡಿ ಈ ಇಶ್ಯೂಸ್ ಮೇಲೆ ಸ್ಟಡಿ ಮಾಡಿ ಅವ್ರಿಗೊಂದು ಪ್ರತ್ಯೇಕವಾದಂಥ ಒಂದು ಶಾಸನಬದ್ಧವಾದಂಥ ಸವಲತ್ತುಗಳು ಮತ್ತು ಒಂದು ವೇತನವನ್ನು ನಿಗದಿ ಮಾಡಲಿಕ್ಕೆ ನೀವು ಇದು ಏನು ತೀರ್ಮಾನ ಮಾಡಬೇಕು ಅನ್ನೋದನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಈ ಒತ್ತಾಯ ಮಾಡಿ ಇಡೀ ದೇಶದಲ್ಲಿ ಈ 3 ಸೆಕ್ಷನ್ಗಳು ಕೂಡ ಇವತ್ತು ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನಾವು 4 ಕೇಂದ್ರ ಸಚಿವರುಗಳ ಮನೆ ಮುಂದೆ ಈ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಒಂದು ಪ್ರಹ್ಲಾದ್ ಜೋಶಿಯವರ ಮನೆ ಮುಂದೆ, ಉತ್ತರ ಕನ್ನಡ, ಬೆಳಗಾಮು, ಹಾವೇರಿ, ಕೊಪ್ಪಳ, ಆಮೇಲೆ ಮತ್ತು ದಾವಣಗೆರೆ, ಇದು ಬಿಜಾಪುರ, ಬಾಗಲಕೋಟೆ, ಹುಬ್ಳಿ, ಧಾರವಾಡ ಈ ಜಿಲ್ಲೆಯವರು ಅಲ್ಲಿ ಹೋಗಿದ್ದಾರೆ. ಮಂಡ್ಯದಲ್ಲಿ ನಾವು ಕೊಡಗು, ಮೈಸೂರು, ಹಾಸನ, ಆಮೇಲೆ ಮತ್ತು ಚಾಮರಾಜನಗರ, ಈ ಎಲ್ಲ ಮಂಡ್ಯ ಈ ಜಿಲ್ಲೆಗಳು ಅಲ್ಲಿ ಮಾಡ್ತಾ ಇದ್ದಾರೆ. ತುಮಕೂರಲ್ಲಿ ತುಮಕೂರು, ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ, ಆಮೇಲೆ ಉಡುಪಿ, ದಕ್ಷಿಣ ಕನ್ನಡ ಇವರೆಲ್ಲನೂ ಕೂಡ ಅಲ್ಲಿ ತುಮಕೂರಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಯಾದಗಿರಿ, ಬೀದರು, ಗುಲ್ಬರ್ಗ, ರಾಯಚೂರು, ಆಮೇಲೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಗ್ರಾಮಾಂತರ ಮತ್ತು ರಾಮನಗರ ಜಿಲ್ಲೆಯವರು ಇಲ್ಲಿಗೆ ಬಂದಿದ್ದಾರೆ. ಈ ಥರ ಇಡೀ ರಾಜ್ಯದಲ್ಲಿ ನಾವೆಲ್ಲ ಜಿಲ್ಲೆಗಳನ್ನ ಡಿವೈಡ್ ಮಾಡಿ ಅಂಗನವಾಡಿ, ಬಿಸಿಯೂಟ, ಆಶಾ ಮೂರೂ ಸೇರಿ ನಾವು ಈ ಹೋರಾಟಗಳನ್ನು ನಡೆಸ್ತಾ ಇದ್ದೇವೆ.